ಆ ಸೋಷಿಯಲ್ ಮೀಡಿಯಾ ಒಳಗಡೆ ಧರ್ಮಸ್ಥಳದ ಏನೋ ಒಂದು ಇನ್ಸಿಡೆಂಟ್ ವಿಡಿಯೋ ಹಾಕಿದ್ರಮ್ಮ.
ಹ್ಞೂ ಹಾಂ ಸರಿ ಹೇಳಪ್ಪ.
ಅದ್ರದ್ದು ಸಂಬಂಧಪಟ್ಟಾಗೆ ನಾವು ಧರ್ಮಸ್ಥಳದ ಪರವಾಗಿ ನಾವು ಮಾತಾಡಿ ಅದು ಒಂದು ವಿಡಿಯೋನ ಹಾಕಿದ್ವಿ.
ಹ್ಞೂ ಹ್ಞೂ
ಅದರಲ್ಲಿ ನಿಮ್ಮ ಮಗಳು ನಿಮ್ಮ ಮಗಳು ಅನ್ಸುತ್ತೆ ಅಲ್ವಾ, ಕವನ ಅಶೋಕ್ ಅವರು?
ಹ್ಞೂ ಹೇಳಪ್ಪ. ಹಾಂ
ಅದು ನಂದು ವಿಡಿಯೋಗೆ ಅಣ್ಣ ಈ ವಿಡಿಯೋ ನೋಡಿ ಅಣ್ಣ ಸರಿಯಾಗಿ ಗೊತ್ತಾಗುತ್ತೆ ತಪ್ಪು ಯಾರ್ದಿದೆ ಅಂತ ಅನ್ನೋದನ್ನೇ ಒಂದು ಮೆಸೇಜ್ ಹಾಕಿದ್ರು.
ಹ್ಞೂ
ಅದಕ್ಕೆ ನಾನು ಏನಾಗಿದೆ ಅಂತ ಕ್ಲಾರಿಫಿಕೇಶನ್ ತಗೊಂಡು ಏನಾಗೈತೆ.
ಹೇಳ್ತೀನಿ ಕೇಳಪ್ಪ. ಮದುವೆ ಮಾಡಕ್ಕೆ ಹೋದ್ವಾ, ಧರ್ಮಸ್ಥಳಕ್ಕೆ ನಾವು ಮದುವೆಗೆ ಹೋಗಿದ್ದೋ.
ಓಕೆ,
ನಾವು ಹರಕೆನ ಸಣ್ಣ ಮಗುನಲ್ಲಿ ಅವಳಿಗೆ ಹುಷಾರು ತಪ್ಪಿದಾಗ ಮಗಳು ನಾವು ಹರಕೆ ಕಟ್ಟಿದ್ದು ಹಿಂದೆ ಹಿಂದೆ ಅವಳಿಗೆ ಹರಕೆ ಕಟ್ಟಿದಾಗ ಮದುವೆನ ಹೋದೋ, ನಾವು ಧರ್ಮಸ್ಥಳ ಸನ್ನಿಧಿಲೇ ಮಾಡಬೇಕು ಅಂತ ಚೌಟ್ರಿ ಬುಕ್ ಮಾಡ್ದೋ, ಮದುವೆ ಮಾಡಿಕೊಂಡು ಸಾಕೇತ ಹೋಟ್ಲಲ್ಲಿ ನಾಲ್ಕು ರೂಮ್ ಆನ್ಲೈನಲ್ಲಿ ಬುಕ್ ಮಾಡ್ದೋ, ಒಂದನ್ನ ಸಿಂಗಲ್ ರೂಮ್ ತೊಗೊಂಡು ಐನೂರು ರೂಪಾಯಿ ಕೊಟ್ಟು
ಸರಿ ಅಮ್ಮ,
ತಗೊಂಡು ನಾವು ಮದುವೆ ಮಾಡಿಕೊಂಡು ಕರೆಕ್ಟಾಗಿ ಒಂದು ಹನ್ನೆರಡುವರೆಯಲ್ಲಿ ನಾವು ಚೆಕ್ಔಟ್ ಆಗೋಕ್ಕೆ ಎಲ್ಲ ಅದೇ ಮದುವೆ ಮುಗಿಸ್ಕೊಂಡು ಪಾರ್ಕಲ್ಲಿ ಫೋಟೋಶೂಟ್ ಏನು ನಿಮಗೂ ಗೊತ್ತಲ್ವಾ?
ಸರಿ ಅಮ್ಮ, ನೀವು ಹೇಳೋದೆಲ್ಲ ನಂಗೆ ಅರ್ಥ ಆಯ್ತು. ಇನ್ನು ಮುಂದಿಂದೆಲ್ಲ ಗೊತ್ತಾಯ್ತಮ್ಮ ನನಗೆ.
ಹಾಂ ಸ್ವ ಓದೋ ಹೋದಾಗ ಏನಾಯಿತು, ಕೆಳಗಡೆಯಿಂದ ಮೇಲೆ ಟೋಕನ್ ತಗೊಳ್ಳಿ, ಟೋಕನ್ ಕೊಡ್ತಾರೆ, ಕೀ ಇಸ್ಕೊಂಬ ಹೋಗಿ ಅಂತ ಪಾಪ ಕೆಳಗಡೆ ಇದ್ದವ್ರು ಮ್ಯಾನೇಜರ್ ಹೇಳಿದರು. ನಾವು ಅದನ್ನು ದೊಡ್ಡ ಮಗಳು ತೊಗೊಂಡೋದ್ಲು. ಅವನು ಯಾರೋ ಸಿಬ್ಬಂದಿ ಆಚೆ ಬಂದು ಡೋರ್ ತೆಗಿಯಮ್ಮ, ಅದು ಅದೇ ಡೋರ್ ಓಪನ್ ಮಾಡು ಅಂತ ಅಂದಾಗ ನಮ್ಮನ್ನ ಫೋನ್ ಮಾಡಿದ್ಲು, ಕೆಳಗಡೆ ಬನ್ನಿ, ಕೀ ಒಬ್ಳು ಕೈಲಿ ತೆಗಿಯೋಕ್ಕಾಗಲ್ವಲ್ಲ, ಐದಾರು ರೂಮ್ ಓದೋ ಹೋದಾಗ ಡೋರ್ ಓಪನ್ ಮಾಡ್ದೋ, ಫಸ್ಟು ಎರಡು ರೂಮ್ ಮಾಡ್ದೋ, ಇನ್ನೊಂದು ರೂಮ್. ನಿನಗೂ ಗೊತ್ತಿದೆ ಹೆಣ್ಮಕ್ಳು ಇದ್ದಿದ್ದು ರೂಮಲ್ಲಿ ನಾವು ಅಂದರೆ ಶಾಸ್ತ್ರದ ಫೋಟೋ ನಿನಗೆ ಕಳಿಸ್ತೀನಿ, ನಿನಗೆ ಕ್ಲಾರಿಟಿ ಬೇಕು ಅಂದರೆ. ಮನೇಲೇ ಪ್ರತಿಯೊಂದು ಶಾಸ್ತ್ರ ಮಾಡ್ಕೊಂಡು, ಯಾಕೆ ಗೊತ್ತಾ, ನಾವು ಮಂಡ್ಯದಿಂದ ಹೋಗ್ಬೇಕಾದವರು ಅಲ್ಲಿ ಹೋಗಿ ನಮಗೆ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಶಾಸ್ತ್ರನೂ ಮನೇಲಿ ಮಾಡಿಕೊಂಡು ಅಲ್ಲಿ ಹೋದೋ. ರೂಮ್ ಡೋರ್ ಓಪನ್ ಮಾಡಿದಾಗ ನಮ್ಮದೊಂದು ಸ್ವೀಟ್ ಬಾಕ್ಸಲ್ಲಿತ್ತು, ಆಮೇಲೆ ಒಂದು ಎರಡು ಮೂರು ಮೊಗ್ಗಿನ ಜಡೆದು ಹೂಗಳು ಅಲ್ಲಿ ಬಿದ್ದಿತ್ತು. ಆಮೇಲೆ ಆ ಯಪ್ಪ ಸಿಬ್ಬಂದಿ ಬಂದ, ಸಿಬ್ಬಂದಿ ಬಂದನು, ಏ ಇದೇನೇ ಹಿಂಗೆ ಗಲೀಜು ಮಾಡಿರೋದು ಅಂತ ಅವ್ನು ಡೈರೆಕ್ಟಾಗಿ ಅಂದ್ರೆ ಸಿ ಸಿ ಫುಟೇಜ್ ತೆಗೀರಿ. ನನ್ನ ಮಗಳು ಹೇಳಿದ್ಲು, ಅದೇನೋ ಗಿವ್ ರೆಸ್ಪೆಕ್ಟು ಟೇಕ್ ರೆಸ್ಪೆಕ್ಟು, ನೀವು ಇಂಗ್ಲೀಷಲ್ಲಿ ಮಾತಾಡ್ತೀರಲ್ಲ ಆ ಥರ ಅದನ್ನು ಅವಳು ಕೇಳ್ತಾ ಇದ್ಲು.
ಹೌದಾ?
ನಮ್ಮ ಮನೆಯವ್ರಿಗೆ ನಾನು ಏನು ಹೇಳ್ದೆ, ಅವಳ ಹೆಸ್ರಲ್ಲಿ ರೂಮ್ ಬುಕ್ ಆಗಿದೆ, ಅವಳು ಸಿಬ್ಬಂದಿನೂ ಮಾತಾಡ್ಕೋತವ್ರೆ. ನಾನು ಹೇಳ್ದೆ ಆ ಯಪ್ಪನಿಗೆ, ಇವಳು ನನ್ನ ಮಗಳು ಅವರು ವಾದ ವಾದ ಮಾಡ್ಕೋಬೇಕಾದ್ರೆ ನಾನು ಒಂದೇ ಮಾತು ಹೇಳಿದ್ದು, ನಾನು ಕ್ಲೀನ್ ಅಡ್ಡ ಒಂದು ಆರು ಬಾಟ್ಲು ಕರೆಕ್ಟಾಗಿ ಅರ್ಧ ಲೀಟ್ರದ್ದು ಆರು ಬಾಟ್ಲು ನೀರಿನ ಬಾಟ್ಲು, ನಾಲ್ಕು ಹೂವಿನ ಪೀಸು, ಒಂದು ಡಬ್ಬ ಇತ್ತು. ನಾನು ನಮ್ಮ ಭಾವ ಇಬ್ರು ಅದನ್ನ ಹಾಯ್ಕೋತಾ ಇದ್ದೋ. ಬಿಡಪ್ಪ ಒಂದು ಫೈನ್ ಕಟ್ತೀನಿ ಬೇಕಾದ್ರೆ, ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಕೇಳಿ ಫೈನ್ ಕಟ್ತೀನಿ, ಈ ಮಾತುಗಳ್ನ ಹಾಡಬೇಡಪ್ಪ ಅಂತ ನಾನು ಕೇಳಿದೆ. ನನ್ನ ಮಗಳು ಅವಳು ವಾದ ಮಾಡ್ಬೇಕಾದ್ರೆ ಬಿಡು ಕವನ ನೀನು ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ನಾನಂದೆ. ಆ ಡಬ್ಬ ಎತ್ಕೊಂಡೋಗಿ ಆ ನೀಲಿ ಕಲರ್ದು ಲೈವಲ್ಲಿ ಕಾಣ್ತಾ ಇದ್ದಲ್ಲ ವಿಡಿಯೋ, ಆ ಡಬ್ಬ ಇಡ್ಬೇಕಾದ್ರೆ ಅವ್ನು ಏನಂದ ನನ್ನ ಮಗಳು, ಅಲ್ಲ ಸರ್ ಅಗ್ರಿಮೆಂಟ್ ನೀವು ನಮಗೆ ರೂಮ್ ಕೊಡ್ಬೇಕಾದ್ರೆ ನೀವು ಅದ್ರಲ್ಲಿ ಮೆನ್ಷನ್ ಮಾಡಿದ್ದೀರಾ ಅಂತ ಅವಳು ಕೇಳ್ತಾ ಇಲ್ಲ. ಏಯ್ ಗುಡ್ಸ್ಬಿಟ್ಟು ಆಚೆಗೆ ಹೋಗಿ ಅಂತ ಅಂದ. ನಾನು ಅವಾಗ ಹೇಳ್ದೆ, ಮಾತು ನಾಡ್ಬೇಕಾದ್ರೆ ಒಂದು ಹೆಣ್ಮಕ್ಳ ಬಗ್ಗೆ ಕಂಟ್ರೋಲ್ ಆಗಾಡು, ನೀವು ಪುಸ್ಕಟೆ ರೂಮ್ ಕೊಟ್ಟಿಲ್ಲ, ನಾವು ಇಲ್ಲೂ ಸಲದ್ ಗಲೀಜ್ ಮಾಡಿಲ್ಲ. ಒಂದು ಮದ್ವೆ ಮನೆ ಅಂದಾಗ ಮೇಕಪ್ ಮಾಡಿಸ್ದಾಗ ಇಷ್ಟು ಬಿದ್ದೇ ಬಿರುತ್ತೆ, ಯಾವುದೇ ರೆಸಾರ್ಟ್ಗೆ ಹೋಗು ಹೋಮ್ ಸ್ಟೇಗೆ ಹೋಗು ಈ ಥರ ಆಗಿರುತ್ತೆ, ಅವ್ರು ಕ್ಲೀನ್ ಮಾಡ್ಕೋತಾರೆ, ನೀವು ಪೇ ಮಾಡಿಸ್ಕೊಂಡಿರ್ತೀರಾ. ಮಾತನ್ನ ಕರೆಕ್ಟಾಗಿ ಆಡಪ್ಪ ಅಂದ್ರೆ ನೀನೇ ಅವಳೆ ಕೇಳಕ್ಕೆ ಅಂತ ನನಗೆ ಸಡನ್ಲಿ ಅಂದಾಗ ನಮ್ಮ ಯಜಮಾನ್ರು ಸ್ವಲ್ಪ ಮಾತನ್ನ ಕಂಟ್ರೋಲ್ ಆಗಿ ಆಡು ಅಂತ ಕೇಳಿದ್ರು ಅವನ್ನ. ಸರಿನಪ್ಪ, ಕಂಟ್ರೋಲ್ ಆಗಿ ಆಡು ಅಂದ ತಕ್ಷಣ ಕೇಳಿದ ತಕ್ಷಣ ಅವ್ರ ಕಡೆಯಿಂದಲೂ ಜನ ಬಂದ್ರು, ನಾವು ಕೇಳ ಆಮೇಲೆ ಜನ ಅವ್ರ ಕಡೆಯಿಂದ ಬಂದ್ರು. ಬಂದ ತಕ್ಷಣನೇ ಅವ್ನು ಸಡನ್ಲಿ ನಮ್ಮ ಯಜಮಾನ್ರು ಏಯ್ ನಡಿಯೋ ಅಲ್ಲಿ ಮ್ಯಾನೇಜರ್ ಹತ್ರ ಅಂದಾಗ ನಿನ್ ಧರ್ಮಸ್ಥಳ ಹೆಂಗ್ ದಾಟ್ತೀಯ ಅಂದಾಗ್ಲೇ ನಾವು ರ್ಯಾಶ್ ಆಗಿದ್ದು.
ಓಕೆ ಅಮ್ಮ, ನೀನ್ ಇಷ್ಟೆಲ್ಲ ಹೇಳಿದ್ ನಂಗೆ ಕರೆಕ್ಟ್ ಇದೆ ಅಮ್ಮ.
ಹಾ,
ನೀವು ಹೋಟೆಲ್ ಬುಕ್ ಮಾಡಿದ್ದು ಯಾವ ಹೋಟೆಲ್ ಅಮ್ಮ?
ಸಾಕೇತ ಹೋಟೆಲ್.
ಸಾಕೇತ ಹೋಟೆಲು. ನಿಮ್ಮ ಮಗಳು ಲೈವ್ ನಲ್ಲಿ ಮಾತನಾಡುತ್ತಿರುವಾಗ ಏನಂತ ಹೇಳಿದ್ರಮ್ಮ?
ಹ್ಮ್ ಏನಂತ ಹೇಳಿದ್ರು ಅನ್ನೋದ್ಕಿಂತ ನಿಮ್
ಧರ್ಮಸ್ಥಳದ ಸಾಕೇತ ಹೋಟೆಲ್ನಲ್ಲಿ ಹೆಣ್ಮಕ್ಳಿಗೆ ಗೌರವನ ಇಲ್ಲ ಅಂತ ಹೇಳಿದ್ರೆ ಅಥವಾ ಧರ್ಮಸ್ಥಳ ಇಲ್ಲಿ ಕೇಳ್ರಮ್ಮ, ನೀವು ಹೇಳೋದನ್ನ ನಾನು ಫಸ್ಟ್ವಾಗಿ ಎಲ್ಲ ಕೇಳಿದನಮ್ಮ.
ಗೌರವ ಇಲ್ಲ ಇಲ್ಲ. ಹ್ಮ್ ಹಾ ಇನ್ನೂ ಇದೆ. ಈಗ ಆಯ್ತು, ಅಲ್ಲಿಂದ ಆಯ್ತು.
ಇಲ್ಲ ಕೇಳ್ರಿ ಕೇಳ್ರಿ, ನಂಗೆಲ್ಲ ನಂಗೆ ಎಲ್ಲ ಗೊತ್ತಾಗಿದೆ, ನಾನೆಲ್ಲ ನಾನು ಎಲ್ಲ ನೋಡ್ಕೊಂಡೇನೆ ನಿಮ್ಮ ಜೊತೆ ಮಾತನಾಡ್ಲಿಕ್ಕೆ ಹೊರಟಿದ್ದು.
ಹಾ ಸರಿ ಹೇಳಪ್ಪ. ಹಾ ಹೇಳು.
ಸಾಕೇತ ಹೋಟೆಲ್ನಲ್ಲಿ ಹೆಣ್ಮಕ್ಳಿಗೆ ಗೌರವನೇ ಇಲ್ಲ ಅಂತ ಹೇಳಿದ್ರೆ ಏನು ಪ್ರಾಬ್ಲಮೇ ಇರ್ತಿರ್ಲಿಲ್ಲ.
ಹ್ಮ್ ಹಾ ಸರಿ ಹೇಳು.
ಧರ್ಮಸ್ಥಳದಲ್ಲಿ ಹೆಣ್ಮಕ್ಳಿಗೆ ಗೌರವನೇ ಇಲ್ಲ, ರೇಪ್ ಆಗ್ತಾ ಇರೋ.
ಆ ಅದಕ್ಕೂ ಹೇಳ್ತೀನಿ, ಅದು ಒಂದ್ ನಿಮಿಷ ಹೇಳ್ತೀನಿ, ಧರ್ಮಸ್ಥಳ ಒಂದ್ ನಿಮಿಷ ಹೇಳ್ತೀನಿ ಕೇಳಪ್ಪ, ಅದಕ್ಕೂ ಕ್ಲಾರಿಟಿ ಕೊಡ್ತೀನಿ ನಾನು.
ಇಲ್ಲಿ ಕೇಳಮ್ಮ, ಇಲ್ಲಿ ಕೇಳಮ್ಮ, ನಾನ್ ಹೇಳೋದು ಕೇಳ್ರಿ.
ಕ್ಲಾರಿಟಿ ಕೊಡ್ದಲೇ ಇರೋಳಲ್ಲ, ಕ್ಲಾರಿಟಿ ತುಂಬಾ ಕೊಡ್ತೀನಿ ಕೇಳು. ತಪ್ಪು ನನ್ನ
ನಾನ್ ಕ್ಲಾರಿಟಿ ಕ್ಲಾರಿಟಿ ಅಮ್ಮ, ನಾನು ಹುಟ್ಟದಾಗ್ನಿಂದಾನೇ ನಾನು ಕ್ಲಾರಿಟಿ ತಗೊಳ್ತಾ ಬೆಳೆದಿರೋದು, ಅದು ಬೇರೆ ಪ್ರಶ್ನೆ.
ನಾವು ಹುಟ್ಟಾಗ್ಲಿಂದಲೇ ಅಪ್ಪ ಎಲ್ಲರಿಗೂ ಕಲ್ಸಿರೋದ್.
ಇಲ್ಲಿ ಕೇಳ್ರಿ, ಈ ಈ ಮಾತುಗಳೆಲ್ಲ ನಾನು ಕೇಳ್ಕೊಂಡೇನೆ ಸೋಷಿಯಲ್ ಮೀಡಿಯಾಗ ಬಂದಿರೋದು ನಾನು.
ಒಂದ್ ನಿಮ್ ಸರ್ ನಾವೂನು ಹೇಳ್ತೀನಿ ಕೇಳಪ್ಪ, ಒಬ್ಬ ಮಗ್ನಾಗೆ ನಾನು ನಿನ್ನ ಹತ್ರ ಒಬ್ಬ ತಾಯಿಯಾಗೆ ನಾನು ಮಾತಾಡ್ತಾ ಇರೋದು. ಈಗ್ಲೂ ನಿನ್ ಸೋಷಿಯಲ್ ಮೀಡಿಯಾ ಅಂತ ಮಾತಾಡ್ತಾ ಇಲ್ಲ.
ಹೌದಮ್ಮ, ನಾನು ನಿನ್ಗೆ ಅಮ್ಮ ಅಂದೇ ಮಾತನಾಡ್ತಾ ಇರೋದಮ್ಮ. ಇಲ್ಲಿ ಕೇಳ್ರಿ, ನಾನು ನಿನ್ಗೊಂದು ಅಮ್ಮ ಅಂದಾನೆ ಮಾತಾಡ್ತಾ ಇರೋದು.
ಇವತ್ತು ಹೇಳ್ತೀನಿ ಕೇಳಪ್ಪ ಪೂರ್ತಿ. ಕೆಳಗಡೆ ಬಂದ ತಕ್ಷಣ ನಿಮ್ಮ ಅಮ್ಮನ್ನ ಕೆಯ್ಯ ಅಂತ ಅವ್ನು ಅನ್ನಲ್ಲ ನನ್ನ ಮಕ್ಳು ಮುಂದೆ. ಅದು ಧರ್ಮಸ್ಥಳದ ಸಂಸ್ಕೃತಿನಾ?
ಯಾರಮ್ಮ ಧರ್ಮಸ್ಥಳಕ್ಕೂ ಆ ಸಾಕೇತ ಅಲ್ಲ.
ಆಮೇಲೆ ಹೇಳ್ತೀನಿ, ಧರ್ಮಸ್ಥಳ ಒಂದ್ ನಿಮಿಷ ಕೇಳಪ್ಪ, ಧರ್ಮಸ್ಥಳ ಬಿಟ್ಟು ನೀನ್ ಆಚೆಗೆ ಹೋಗ್ತೀಯ ಅನ್ನೋನು ಸಾಕೇತ ಅದನ್ನು ಧರ್ಮಸ್ಥಳ ಅವ್ರ ಅಪ್ಪನ ಆಸ್ತಿನಾ?
ಓಕೆ, ಆಗ್ಲೇ ನಿಮ್ಮ ಅಮ್ಮ ನಿಮ್ಮ ಮಗಳು ಆಗ್ಲೇ ನಿಮ್ ಇಲ್ಲ ಆಗ್ಲೇ ನಿಮ್ಮ ನಿಮ್ಮ ಮಗಳೂನು ಹಿಂಗೆ
ಧರ್ಮಸ್ಥಳ ಅವ್ರ ಅಪ್ಪನ ಆಸ್ತಿನಪ್ಪ? ಮಗ್ಳು ಹೇಳಿದಾಳೆ ಧರ್ಮಸ್ಥಳ ಪೊಲೀಸ್ ಅವರು ಇಬ್ರಿಗೂನು ಕೇಸ್ ಮಾಡ್ಬೋದಿತ್ತು. ನಂದು ತಪ್ಪೇ ಇದ್ದಿದ್ರೆ, ನನ್ನ ಮಕ್ಳು ಮಾಡಿರೋದು ತಪ್ಪಿದ್ದು, ನಂದು ತಪ್ಪಿದ್ದಿದ್ರೆ ಇಬ್ರಿಗೂ ಸಿಬ್ಬಂದಿನೂ ಅಲ್ಲೇ ಮಾಡಿದ್ದಾರೆ ಅಂತ ತಕ್ಷಣ ಅವರು ಕೇಸ್ ಮಾಡ್ಬೋದಿತ್ತು. ನಾನು ಅಷ್ಟು ಅವರು ಫೇಕ್ ವಿಡಿಯೋ ಬಿಟ್ರಲ್ಲ ಅಷ್ಟು ಗಲೀಜು ಕಸ ಯಾಕೊತ್ತಾ? ನಾನು ಒಬ್ರು ಸುಸಂಸ್ಕೃತ ಕುಟುಂಬದಿಂದ ಬಂದ ಹೆಣ್ಮಗ್ಳು, ಒಂದು ರೂಮ್ನ ಹೆಂಗ್ ಇಟ್ಕೋಬೇಕು ಅನ್ನೋದು ನನ್ಗೂ ಗೊತ್ತಿದೆ.
ನಂಗೆ ಗೊತ್ತಮ್ಮ, ಅಲ್ಲಿ ಮಾತನಾಡಿರ್ತಕ್ಕಂಥ ವರ್ಡ್ಗಳ ಮೇಲೆ ಸಂಸ್ಕೃತಿ ಅಂತ.
ವರ್ಡ್ಗಳ ಮೇಲೆ ಹಾಕೊಳ್ಳಪ್ಪ. ನಾನಿಲ್ಲ ಧರ್ಮ, ನಾನು ಇವತ್ತು ಹೇಳ್ತೀನಿ ಕೇಳು, ಧರ್ಮಸ್ಥಳ ನಾನು ಅಲ್ಲೂ ಹೇಳ್ ಬಂದಿದ್ದೀನಿ. ನನ್ನ ಮಗಳು ಅಂದಿರ್ಬೋದಲ್ವಾ ಧರ್ಮಸ್ಥಳ, ಅವ್ರಿಗೆ ಹೇಳಿದೀನಿ ಸಿಬ್ಬಂದಿಗೆ, ನನ್ ವೈ ಅಲ್ಲೇ ಇದೆ ಲೈವ್ ವಿಡಿಯೋನು ಇದೆ, ತಗ್ಸ್ಕೊಳ್ಳಿ, ಸಿ ಸಿ ಕ್ಯಾಮ್ರಾ ತಗ್ಸಿ ಅಪ್ಪ. ಅಂತ ದೇವತಾ ಮನುಷ್ಯನ ಮೇಲೆ ಮಸಿ ಬಳಿಬೇಡಿ. ನಿಮ್ಮ ಸಿಬ್ಬಂದಿಗಳು ನಿಮ್ಮ ಧರ್ಮಸ್ಥಳದೊಳಗಿರೋ ನಿಮ್ ಲಾಜ್ಗಳು ಮಾಡ್ತಾರೋ ತಪ್ಪಿಗೆ ದೇವತಾ ದೂರದಲ್ಲಿ ನಾವೆಲ್ಲೋ ಇರ್ತೀವಿ, ಬಳಿಬೇಡಿ. ನಾನು ಅರ್ಕೆ ಕಟ್ಟಿ ಬಂದಿರೋದು ಮದುವೆಗೆ, ಇವೆಲ್ಲ ಬೇಡ ಅಂದಾಗ ನಿಮ್ಮ ಅವ್ವನಾಕೆ ತಾಯಿನಾಕೆ ನೀವ್ ಏನ್ ಮಾಡ್ತೀರಾ, ಧರ್ಮಸ್ಥಳ ಬಿಟ್ಟು ಆಚೆಗೆ ಹೋಗುತ್ತಾ ಅಂದ್ಬಿಟ್ಟು ಅಲ್ಲಿ ಹೋಗಿ ರೂಮಲ್ಲಿ ಕೂಡಾಕೊಂಡ್ರಲ್ಲ ಸಿಬ್ಬಂದಿಗಳ್ನವ್ರು.
ಅಲ್ಲ ಹೌದಮ್ಮ, ಓಕೆ
ಅದು ನಮ್ಮ ಮಾತನ್ನ ಹೆಂಗಪ್ಪ ಆಡ್ದವನು ಧರ್ಮಸ್ಥಳದ ಬುಟ್ಟಿ ಆಚೆಗೆ ಹೋದಾಗ. ಅದಕ್ಕೆ ಮಕ್ಳು ಹೇಳಿದ್ರು ಅವನ ಮಾತಲ್ಲಿ ಧರ್ಮಸ್ಥಳ ಬಿಟ್ಟು ಆಚೆಗೆ ಹೋಗ್ಬೋದು, ನನ್ನ ಮಕ್ಳು ಧರ್ಮಸ್ಥಳ ಅಂತ ಬೈದಾಗ ನಿಮಗೆ ಬರೋದು ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳದಲ್ಲಿ ಸಾಕೇತ ಹೋಟೆಲ್. ನಾನು ಇವತ್ತು ನಾನು ಎಲ್ಲಾ ಯೂಟ್ಯೂಬ್ ಅಲ್ಲೂ ಬಿಟ್ಟಿದ್ದೀನಿ ಕೇಳು, ನಾನೇ ಮಾತಾಡಿದ್ದೀನಿ, ಅಲ್ಲಿ ಆ ಪೊಲೀಸರ ಹತ್ರ ಮಾತಾಡಿದ್ದೀನಿ. ಸಮಸ್ತ ನಂದು ತಪ್ಪೇ ಇದ್ರೆ ಇಡೀ ಪ್ರಪಂಚದ್ಯಂತ ನಾನು ಕ್ಷಮೆ ಕೇಳಕ್ ನಾನು ರೆಡಿಯಾಗಿರ್ತೀನಿ. ಆದ್ರೆ ಅವನು ಮಾಡಿರೋ ತಪ್ಪು
ಸರಿ ಅಮ್ಮ. ಇಲ್ಲಿ ನೋಡಮ್ಮ, ಒಬ್ರು ಕ್ಷಮೆ ಕೇಳೋದ್ರಿಂದ ಒಬ್ರು ಬೈಯೋದ್ರಿಂದ ಒಂದು ಧರ್ಮಕ್ಷೇ ಧರ್ಮಕ್ಷೇತ್ರಕ್ಕೆ.
ಅವನು ಆಯ್ತಲ್ವಪ್ಪ ಸಾಕೇತ ಹೋಟೆಲ್ ಅವನ್ಗೆ ಈಗ ಆಯ್ತಪ್ಪ. ನಿನ್ನ ಮನೇಲೂ ಅಕ್ಕ ತಂಗಿಯರಿದಾರಲ್ವಪ್ಪ, ನಿನ್ನ ಮನೇಲೂ ಅಕ್ಕ ತಂಗಿಯರಿದ್ದಾರೆ, ಬಂಧು ಬಳಗ ಇದೆ, ಎಲ್ಲ ಇದ್ದಾರೆ. ನೀನು ಜಗಳ ಸೌರ ಆಗೋಗ್ಲಿ, ಸೌರ ಮಕ್ಳು ಬೈದಿದ್ದಾರೆ, ಅವರು ಬೈದಿದ್ದಾರೆ, ನಾವು ಅಂದಿದೀವಿ, ಅವ್ರು ನಾವು ಕೈ ಮಾಡಿದೀವಿ, ಎಲ್ಲ ಆಗಿದೆಯಲ್ವಪ್ಪ, ಮುಗೀತಲ್ವಾ? ನನ್ನ ಮಗಳು ಒಂದು ಲೈವ್ ವಿಡಿಯೋ ಮಾಡಿದ್ಲು, ಬಿಟ್ಟು ಬಿಟ್ಲು, ಅಲ್ಲಿ ಮುಗ್ದೋಯ್ತು. ನಾವು ಮದ್ವೆ ಮಾಡ್ಕೊಂಬಂದು ನಮ್ ಕೆಲ್ಸದಲ್ಲಿ ಬಿಸಿ ಎಲ್ಲಾ ಚಾನಲ್ಲು ಹಾಕೊಂಡು ರುಬ್ಬಕ್ ನಿಂತ್ಕೊಂಡ್ರು. ನಾವು ಅದಕ್ಕೂ ಬೇಜಾರ್ ಮಾಡ್ಕೊಳ್ಳಿ. ಮಗಳು I D card ನ ಇವನು ಹೊರಗಡೆ ಪಬ್ಲಿಷ್ ಮಾಡೋ ಅಧಿಕಾರ ಯಾರಪ್ಪ ಕೊಟ್ಟಿದ್ದು ಸಾಕೇತದವನ್ಗೆ?
ಹಾ, ಇಲ್ಲಿ ಕೇಳ್ರಿ, ಇನ್ನೂವರೆಗೆ ನೀವು ಮಾತಾಡಿದ್ದನ್ನ ನಾನು ಕೇಳಿದ್ದೀನಲ್ಲ, ಇವಾಗ ನಾನು ಹೇಳ್ತೀನಿ ಕೇಳ್ರಿ.
ಹ್ಮ್
ನಿಮ್ಮ ಮಗಳು ಯಾರು ಕವನಾನ ಅಥವಾ ಅದು ಇನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಇತ್ತಲ್ಲ, ಆದ ಐಡಿನೂ ನನ್ಗೆ ಯಾರು ಸಂಬಂಧ ಇಲ್ಲ.
ಹ್ಮ್
ನಾನೊಬ್ಬ ಧರ್ಮಸ್ಥಳದ ಭಕ್ತನಾಗಿ, ಮಂಜುನಾಥನ ಭಕ್ತನಾಗಿ ನಾನು ನಿಮ್ ಜೊತೆ ಮಾತನಾಡ್ತೇನೆ. ಎರಡ್ ನಿಮಿಷ ನಾನು ಮಾತಾಡ್ತೇನೆ, ಕೇಳ್ರಿ, ನಡ್ಬಾರ್ ಮಾತಾಡ್ಬೇಡ್ರಿ.
ಹ್ಮ್ ಹೇಳಪ್ಪ. ಹ್ಮ್
ಧರ್ಮಸ್ಥಳದ ಒಂದು ಆವರಣದಲ್ಲಿ ಬರ್ತಕ್ಕಂತ ಹೋಟೆಲು ಯಾವುದು ನೀವು ಬುಕ್ ಮಾಡಿರ್ತಕ್ಕಂಥದ್ದು ಸಾಕೇತ ಹೋಟೆಲು.
ಹ್ಮ್ ಹ್ಮ್
ನೀವು ಮದುವೆಗಂತ ಹೇಳಿ ನಾಲ್ಕು ಬುಕ್ ಅನ್ನ ನಾಲ್ಕು ರೂಮ್ ಅನ್ನ ಬುಕ್ ಮಾಡಿದ್ರಿ, ಅದು ಓಕೆ.
ಹ್ಮ್
ಅಲ್ಲಿ ಧರ್ಮ ಆ ಒಂದು ಸಾಕೇತ ಹೋಟೆಲ್ನ ಸಿಬ್ಬಂದಿಗಳಿಗೆ ನಿಮ್ಗೂ ಕ್ಲಾಶ್ ಆಯ್ತು, ಅದು ಓಕೆ.
ಹ್ಮ್
ನಿಮ್ಮನ್ನ ಬೈದಿರ್ತಕ್ಕಂಥ ವಿಡಿಯೋ ನೀವು ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿಲ್ಲ.
ನಾವ್ ಬಿಟ್ಟಿದೀವಿ, ನೀನ್ ನೋಡಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಧರ್ಮಸ್ಥಳ ಅದು ಲೈವ್ ನಲ್ಲಿ ಬಂದಿಲ್ಲ.
ಹ್ಮ್ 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 ಹ್ಮ್
ಎರಡನೇದು, ಧರ್ಮಸ್ಥಳದಲ್ಲಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಇದೇನೋ ಗೌರವ ಇಲ್ಲ, ರೇಪ್ ಆಗ್ತಾ ಇರೋದಿಂತ ಸೂಳೆ ಮಕ್ಕಳಿಂದ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥವ್ರು ಮಾಡಿದಾರ ತಪ್ಪನ್ನ, ಅಥವಾ ಆ ಒಂದು ಸಾಕೇತ ಹೋಟೆಲ್ ನಲ್ಲಿ ಇರ್ತಕ್ಕಂಥವ್ರು ಮಾಡಿದಾರ?
ಹ್ಮ್ ಹ್ಮ್ ನಾನ್ ಹೇಳೋದನ್ನ ಈಗ ನೀನ್ ಕೇಳು. I D card ಬಿಡಕ್ ಸಾಕೇತದ ನೀ ರೈಟ್ ಕೊಟ್ಟವ್ರು ಯಾರು?
I D card ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಕೊಟ್ಟಿಲ್ಲಮ್ಮ, ಇಲ್ಲಿ ಕೇಳಮ್ಮ ಒಂದ್ ಒಂದ್ ಸ್ವಲ್ಪ.
ನಾನ್ ಕೇಳ್ತಾ ಇರೋದು I D I D card ಬಿಟ್ಟ ಮೇಲೆ ರೇಪು ಆಗುತ್ತೆ. ಅಮ್ಮ ಆ ಹೆಣ್ಮಗುನ ಡೀಟೇಲ್ ಕೊಟ್ಟ ಮೇಲೆ ಧರ್ಮಸ್ಥಳ ಸಾಕೇತ.
ಅಲ್ಲ, ಅವಾಗ ಲೈವ್ ಇರೋಕ್ಕಿಂತ ಮುಂಚೆನೆ I D card leak ಮಾಡಿದ್ನಾ ಆತ?
ಒಂದ್ ನಿಮಿಷಪ್ಪ ನೋಡು, ನೀನ್ ಇದನ್ನು ಲೈವಿಗೆ ಬಿಡು, ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಬಿಡು, ಯೂಟ್ಯೂಬ್ ಅಲ್ಲಿ ಬಿಡು, ಎಲ್ಲೇ ಬಿಡು. ಹೇಳ್ತೀನಿ ಕೇಳು, ಒಬ್ಬ I D card ಬಿಡೋ ರೈಸ್ ನನ್ಗೂ ಸಾಕೇತದವ್ರಿಗೂ ಸಾವಿರ ಜಗಳ ಆಗ್ಲಿ, ಯಾಕ ಏನೇ ಮಾತ್ ಬರ್ಲಿ ಅದನ್ನ ಫೇಸ್ ಫೇಸ್ ಫೈಟ್ ಮಾಡ್ತೀನಿ. ನನ್ನ ಮಗಳು I D card ಬಿಟ್ಟ ಮೇಲೆ ಇಡೀ ಪ್ರಪಂಚದ್ಯಂತ ನೋಡಿದ್ಮೇಲೆ ಅವ್ಳಿಗೆ ಏನೇ ಜೀವಕ್ಕೆ ತೊಂದ್ರೆ ಆದ್ರೂ ನಾವ್ ಹೇಳೋದೇನು ಸಾಕೇತ.
ತಡ್ರಿ ಒಂದ್ ನಿಮಿಷ, ತಡ್ರಿ ಒಂದ್ ನಿಮಿಷ ತಡ್ರಿ, ಹಂಗೆ ಇರ್ರಿ.
ಸಾಕೇತ ಎಲ್ಲಿದೆ? ಧರ್ಮಸ್ಥಳದಲ್ಲಿದೆ.
The person you are speaking with has put your call on hold.
Saketa ಎಲ್ಲಿದೆ?
Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ.
ಹಾ ಹೇಳ್ರಿ ಅಮ್ಮ.
ಸಾಕೇತ ಎಲ್ಲಿದೆ? ಧರ್ಮಸ್ಥಳದಲ್ಲಿದೆ.
ಕೃಷ್ಣಣ್ಣ
ಸಾಕೇತ ಎಲ್ಲಿದೆ? ಧರ್ಮಸ್ಥಳದಲ್ಲಿದೆ.
ಇಲ್ಲಿ ಕೇಳ್ರಿ ಅಮ್ಮ, ಒಂದ್ ನಿಮಿಷ ತಡ್ರಿ.
ಒಂದ್ ನಿಮಿಷಪ್ಪ, ಕೇಳೋ ಪೇಷನ್ಸ್ ಅಲ್ಲ.
ಅಲ್ಲ, ನೀವು ಇನ್ನೂವರೆಗೆ ಮಾತಾಡಿದ್ ನಾನು ಕೇಳಿದ್ದೀನಲ್ಲ.
ಧರ್ಮಸ್ಥಳದಲ್ಲಿ ತಪ್ಪು ತಪ್ಪು ನನ್ ಮಗಳೇ ತಪ್ಪು ಮಾಡಿರ್ಲಿ, ನಾನೇ ತಪ್ಪು ಮಾಡಿರ್ಲಿ, ಒಬ್ಬ ಸಿಬ್ಬಂದಿ ತಪ್ಪು ಮಾಡಿರ್ಲಿ.
ತಡಿ ತಡಿ ಲಕ್ಷ್ಮಣ್, ತಡಿ ತಡಿ ಲಕ್ಷ್ಮಣ್, ರೆಕಾರ್ಡ್ ಐತಲ್ಲ?
ಹಲೋ
ಇಲ್ಲ, ನನ್ನ ಹತ್ರ ಆಗಂಗಿಲ್ಲ.
ಹಲೋ
ಹ್ಞೂ ತಡಿ.
ಒಂದೇ ನಿಮಿಷ ತಡ್ರಿ ಅಮ್ಮ.
ಹಲೋ,
ಹಲೋ,
ನಮಸ್ತೆ ಅಕ್ಕ, ಆರಾಮದಿರಿ?
ಹಾಂ ಸರಿ ಹೇಳಪ್ಪ. ಕಾ ತಿಂಡಿ ಆಯ್ತಪ್ಪ?
ಆಯ್ತು ರೀ ಅಮ್ಮ, ನಿಮ್ದು ಆಯ್ತು ರೀ?
ಹಾಂ ನಂದು ಆಯಿತು ಮನೆ. ಹೇಳಪ್ಪ.
ಮತ್ತೆ ಮನೇಲಿ ಎಲ್ಲರೂ ಹೆಂಗಿದಾರಮ್ಮ?
ಎಲ್ಲ ಆರಾಮಾಗಿದ್ದೀವಿ, ಎಲ್ಲ ನೆಮ್ಮದಿಯಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಹ್ಮ್ ಇಲ್ಲ, ನೀವು ಕಿರ್ಚಾಡೋದು ನೋಡಿದ್ರೆ ನೆಮ್ಮದಿ ಕಳ್ಕೊಂಡಿದ್ದೀರ ಅನ್ಸುತ್ತೆ.
ನೆಮ್ಮದಿ ಯಾರೂ ಕಳ್ಕೊಂಡಿಲ್ಲ.
ಅರ್ಶನ
ನಾನು ಕೇಳ್ತಾ ಇರೋದು ಏನು ಗೊತ್ತಾ ಪುಟ್ಟ, ಅಲ್ಲಿ ವಯಸ್ಸಲ್ಲಿ ನೀವು ಯಾವ ಏಜಲ್ಲಿ ಇದ್ದೀರಾ ನಂಗೆ ಗೊತ್ತಿಲ್ಲ ಮನೆ.
ಹಾ
ನಾನು ಆಲ್ಮೋಸ್ಟ್ ಎಲ್ಲರನ್ನೂ ಮಾತಾಡ್ಸೋದು ಹೋಗಿ ಬನ್ನಿ ಮನೆ, ಅದನ್ನೇ ನಾನು ಹೇಳೋದು.
ಹಾ ಹಾ ಇಲ್ಲ, ನೀವು ವಯಸ್ಸಲ್ಲಿ ದೊಡ್ಡವರಿದ್ರೆ ನಿಮ್ಮ ಮಕ್ಕಳಿದ್ದಂಗೆ ನಾವು.
ನಾನು ಕೇಳೋದು ಇಷ್ಟೇ ಅಪ್ಪ. ನಾನು ಏನ್ ಕೇಳ್ತಾ ಇದ್ದೀನಿ ಗೊತ್ತಾ, ನನ್ಗೆ ನಿಮ್ ಧರ್ಮಸ್ಥಳ ಅಲ್ಲ, ಯಾಕೆ ಅಂದ್ರೆ ನಿಮ್ದು ಧರ್ಮಸ್ಥಳ ಅಲ್ಲ, ನಂದು there ಧರ್ಮಸ್ಥಳ ಧರ್ಮಸ್ಥಳನೇ ಅದು, ಧರ್ಮವಾಗಿರ.
ಹ್ಮ್ ಹಾ
ನಾನು ಪ್ರತಿ ತಿಂಗಳು ಉಣ್ಮೇಲೆ ನಾನು ತುಪ್ಪದ ದೀಪ ಹಚ್ಕೊಂಡು ನನ್ನ ಮಗಳು ಮದ್ವೆ ಮಾಡಿದ್ದೀನಿ. ಪ್ರತಿ ತಿಂಗಳು ಉಣ್ಮೇಲೆ ಹೋಗಿದ್ದೀನಿ ನಾನು. ಹಾ ಬೆಳಗಿನ ಜಾವ.
ಅಲ್ಲ, ವಿಡಿಯೋ ಮಾಡೋಕ್ಕಿಂತ ಮುಂಚೆ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬೇಕು.
ಹಾ ಒಂದ್ ನಿಮಿಷ, ನನ್ ಮುಂಚೆ ಬೇಡ, ನನ್ನ ಮಗಳು ವಿಡಿಯೋನ ನೀವು ಬರೀ ವಿಡಿಯೋದೊಂದ್ ಹೇಳಿದ್ರಿ, ವಿಡಿಯೋ ಬೈ ನನ್ನ ಮಗಳು ಆಧಾರ್ ಕಾರ್ಡ್ I D card ನ ಸಾಕೇತದನ್ನ ಹೆಂಗಪ್ಪ ಬಿಟ್ಟ
ಇವಾಗ ನೀ ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ. ಆ ವಿಡಿಯೋದಲ್ಲಿ ನಿಮ್ ಮಗಳ ಯಾರೋ ಗೊತ್ತಿಲ್ಲ, ಹುಡುಗಿ ಹೇಳ್ತಾಳೆ ಇಲ್ಲಿ ಕಾಮುಕರಿದ್ದಾರೆ, ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ಹೇಳ್ತಾಳಲ್ಲ.
ಸರ್? ಒಂದೇ ಒಂದ್ ನಿಮಿಷ ನನ್ನ ಮಾತು ಕೇಳ್ಕೊತೀರಾ
ನೀವುಗಳು ಯಾರಾದ್ರೂ ಅವ್ರು ಕಾಮ ಮಾಡೋದ್ ನೋಡಿದೀರಾ?
ಸರ್? ನಾನು ಹೇಳೋದ್ ಕೇಳ್ಕೊತೀರಾ? I D card ನ ಬಿಡ್ಬೇಕು, ಬಿಟ್ಟ ಮೇಲೆ ಅದು ಕಾಮುಕನ ಆಗುತ್ತೋ ಕಾಮದಾನ ಆಗುತ್ತೋ ಅಂತ ನಂಗೆ ಗೊತ್ತಿಲ್ಲ.
ಹ್ಮ್ ಅಂದ್ರೆ ಈಗ ಅಲ್ಲಿ ಪರ ವಿರೋಧ ಮಾಡ್ತಾ ಇದ್ರೆ ಅದು ಕಾಮುಕ್ತನನಾ?
I D card ಏನಕ್ ಬಿಟ್ರೆ ಸರ್? ನನ್ನ ಮಗಳು ಅಂದ್ಬಿಟ್ಲಲ್ವಾ ಸರ್, ನಿಮ್ಗೆ ಅಂದಿದ ತಕ್ಷಣ ಬಂದ್ಬಿಡ್ತು. ಒಂದ್ ಹೆಣ್ಣು ಮಗುನ ಒಂದ್ ನೀನ್ ನೀವು ಫ್ಯಾಮಿಲಿಯವ್ರು ಹೋಗ್ತಿರೋ ಒಂದ್ ರೆಸಾರ್ಟ್ಗೆ ಹೋಗ್ತಿರೋ ಒಂದ್ ಹೆಚ್ಚು
ಅಮ್ಮ, ನಿಮ್ಮ ಮಗಳಿಗೆ ಏನ ಅನ್ಯಾಯ ಆಗಿದೆಯಾ? ಸ್ಟೇಷನ್ಗೆ ಹೋಗಿ ಏನಾಗಿದೆ, ಏನ್ ಪ್ರಾಬ್ಲಮ್ ಏನಾಗಿದೆ, ಅಲ್ಲಿ ಯಾರಾದ್ರೂ ಕೆಟ್ಟದಾಗ ಮಾತಾಡಿದಾರಾ?
ಅನ್ಯಾಯ ಆಯ್ತಲ್ಲ ಸರ್, ಅಲ್ಲ ಆಗಿತ್ತಲ್ಲ. ರೂಮ್ ಅಲ್ಲಿ ಸಿಬ್ಬಂದಿ ಬಂದ, ಅಲ್ಲೇ ಮಾಡ, ಈಗ ಸಿಬ್ಬಂದಿ ಬಂದ ಕೆಟ್ಟ ಕೆಟ್ಟ ರೀತಿಲಿ ಅಂತ ಕೈ ಸರ್ ಏನಿದೆ ಏನಿದೆ ಸರ್ ನೋಡ್ಕೊಳಕ್ಕೆ?
ಹೋಗಿ ಕಂಪ್ಲೇಂಟ್ ಕೊಡಿ, ಪೊಲೀಸ್ ಅವ್ರು ಇದಾರೆ ಅವ್ರು ನೋಡ್ಕೊಳಕ್ಕೆ. ಇವಾಗ ನಿಮ್ ಮಗಳಿಗೆ ಏನಾದ್ರು ಯಾರಾದ್ರೂ ಅಂದಿದ್ದಾರೆ ಅಂತ ಅನ್ಕೊಳ್ಳಿ, ಪ್ರೂಫ್ ಇಟ್ಕೊಳ್ಳಿ. ಆ ಪ್ರೂಫ್ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅವ್ರನ್ನ ಒದ್ದು ಒಳಗಡೆ ಹಾಕ್ತಾರೆ.
ಸರ್ ಕೊಡ್ಲಿ ಬಿಡಿ ಸರ್. ಕಾಮ ಕಾಮದಾರರ್ಗೆ ನಾವು ಅಲ್ಲಿ ಎಂತದ ಅಂತಾರಲ್ಲಪ್ಪ, ಅವ್ರಿಗೆ ಯಾರಿಗೂ ಅಲ್ಲೇ ಮಾಡಿದೀವಿ, ಆ ಗಲೀಜ್ ಮಾಡಿದೀವಿ ಅಂತ ಕೊಡ್ಲಿ ಬಿಡಿ ಸರ್. ಇಬ್ರು ಮೇಲೂ ಕೇಸ್ ಮಾಡೋರು ಅವರು
ಹಾ, ನೀವ್ ಯಾಕೆ ಟೆನ್ಷನ್ ತಗೊಳ್ತಿದ್ರ? ಅದನ್ ಬಿಟ್ಟು ಹೊರಗಡೆ ಬಂದು ಇಡೀ ಕರ್ನಾಟಕದ ಜನರಿಗೆ ವಿಡಿಯೋ ಮುಖಾಂತರ ಕಾಮುಕರಿದ್ದಾರೆ, ಹಂಗಿದ್ದಾರೆ, ಅಲ್ಲಿ ಕಾಮ ಮಾಡೋದ್ ನೀವು ನೋಡಿದಿರಾ?
ಸರ್. ನಾವ್ ಯಾರು ಏನ್ ಟೆನ್ಷನ್ ತಗೋತಾ ಇಲ್ವಲ್ಲ, ತಗೊಳ್ಳಿ ಸರ್. ನಾವ್ ಏನು ಮಾಡಿಲ್ಲಲ್ಲ, ನೀವೇ ಬಿಟ್ಕೊಂಡಿರೋದಲ್ಲ. ಬುರುಡೆ ಗ್ಯಾಂಗ್, ಆ ಗ್ಯಾಂಗ್, ಈ ಗ್ಯಾಂಗ್ ಅಂತ ಎಲ್ಲ ಚಾನಲ್ ಬಿಟ್ಟಿರೋದಲ್ಲ. ನಾವು ಒಂದ್ ವಿಡಿಯೋ ಬಿಟ್ಟಿದ ತಕ್ಷಣ
ಬುರ್ಡೆ ಗ್ಯಾಂಗ್ನವ್ರು, ನೀವು ಬುರ್ಡೆ ಗ್ಯಾಂಗ್ನವ್ರಾ? ಇಲ್ಲ ಇಲ್ಲ, ನನಗೆ ಗೊತ್ತಿರ್ಲಿಲ್ಲ ನೀವು ಬುರ್ಡೆ ಗ್ಯಾಂಗ್ನವ್ರು ಅಂತ.
ಅವರೇ ಬಿಟ್ಟಿದಾರಲ್ಲ, ಬುರುಡೆ ಗ್ಯಾಂಗ್ ಅವರು, ಅವ್ ಗ್ಯಾಂಗ್ ಅವ್ರು, ಈ ಗ್ಯಾಂಗ್ ಅವರು ಅಂತ ಬಿಟ್ಟಿದಾರಲ್ಲ.
ಎಷ್ಟಾಗಿದೆ ಮೇಡಮ್ ಪೇಮೆಂಟು? ಎಷ್ಟಾಗಿದೆ ಪೇಮೆಂಟ್? ಎಷ್ಟಾಗಿದೆ ಮೇಡಮ್ ಪೇಮೆಂಟ್ ಎಷ್ಟಾಗಿದೆ?
ನಿಮ್ಗೆ ಎಷ್ಟಾಗಿದೆ ಸರ್ ಪೇಮೆಂಟು?
ನೀವು ಬುರ್ಡೆ ಗ್ಯಾಂಗ್ನವ್ರು ಅಂತ ನೀವೇ ಹೇಳ್ತಾ ಇದ್ದೀರಾ.
ನಿಮ್ಗೆ ಎಷ್ಟು ಕೋಟಿ ಬಂದಿದೆ ಸರ್ ಸೂಟ್ ಕೇಸಿಂದ?
ನಮ್ಗೆ ಒಂದು ಲಕ್ಷ ಕೋಟಿ ಸಾವಿರ ಕೋಟಿ ಮನೆ ತುಂಬಿ ತುಳ್ಕಾಡ್ತಿದೆಮ್ಮ.
ಇಟ್ಕೊಳ್ಳಿ ಸರ್ ನೀವು ಸಂತೋಷವಾಗಿ ಅದನ್ನ.
ಯಾಕೆಂದ್ರೆ ನಾವು ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ಳೋರು.
ಅಲ್ಲ ಸಂತೋಷವಾಗಿ ಮಾಡಿಕೊಳ್ಳಿ. ಸಾವಿರ ಕೋಟಿ ನೀವು ಸಂತೋಷವಾಗಿ ಮಾಡಿಕೊಳ್ಳಿ ಸರ್.
ಒಂದು ಹತ್ತು ಲಾರಿ ಗಟ್ಟಲೆ ದುಡ್ಡು ಕಳ್ಸವ್ರೆ.
ಅದ್ ನಮ್ಮ ಹತ್ರ ಗಂಟೆ ಬೇಡ, ಸಂತೋಷವಾಗಿ ಮಾಡಿಕೊಳ್ಳಿ.
ಏನಮ್ಮ ಹಿಂಗ್ ಮಾತಾಡಿದ್ರೆ? ಹಾ,
ಬೆಳಗ್ಗೆ ಎದ್ದು ನಾಲ್ಕು ಗಂಟೆ ರಾತ್ರಿಗೆ ಹಾಲ್ ಕರ್ದು, ಇಪ್ಪ ಮೂವತ್ತು ವರ್ಷದಿಂದ ಹಾಲ್ ಕರ್ದು ಹಾಲ್ ಹಾಕೊಂಡ್ ಜೀವನ ಮಾಡೋರು ಸರ್ ನಾವು.
ರೈತರು ಸರ್.
ನೋಡಮ್ಮ, ನಿನಗೆ ಅನ್ಯಾಯ ಆಗಿದ್ಯಾ ನೋಡಿ, ನಿನಗೆ ಅನ್ಯಾಯ ಇದ್ರೆ ನಾವು ನಿನ್ ಪರವಾಗಿ ನ್ಯಾಯ ಕೇಳ್ತೀವಿ.
ನಮ್ಗೆ ಅನ್ಯಾಯ ಆಗಿರೋದಕ್ಕೆ ಹೇಳ್ತಾ ಇರೋದು ಸರ್.
ಪ್ರೂಫ್ ತಗೋ, ಪ್ರೂಫ್ ತಗೋ, ನಿನ್ ಮಗಳಿಗೆ ಏನ್ ಪ್ರಾಬ್ಲಮ್ ಆಗಿದೆ ಪ್ರೂಫ್ ತಗೋ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು.
ಪ್ರೂಫ್ ನನ್ನ ಹತ್ರ ಇದೆಯಲ್ಲ ಸರ್. ಸರ್ ಕೊಡಿ ಸರ್, ನಿಮ್ಮ ಸಾಕೇತದವ್ರು ಕೊಡಿ ಸರ್. ತಪ್ಪು, ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಎಲ್ಲಾ ಚಾನೆಲ್ಗಳಿಗೂ ಸುಳ್ಳು ಸುಳ್ಳು ಮಾಹಿತಿ ಕೊಟ್ಕೊಂಡು ನನ್ನ ಮಗ್ಳು I D card ಕೊಟ್ಟವನಲ್ಲ, ಕೊಡಿ ಕೇಳಿ ಸರ್ ಅವನ್ನ.
ಅಲ್ಲಲ್ಲ ಅಲ್ಲ ಅಮ್ಮ, ಇಲ್ಲಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ ಅಮ್ಮ.
ಇಲ್ಲ, ಸುಳ್ಳು ಮಾಹಿತಿ ನೀವು ಕೊಟ್ಟಿದ್ದರು, ಅದನ್ನ ನಾವು ಕ್ಲಿಯರ್ ಕೊಟ್ಟಿದ್ದೀವಿ, ಕ್ಲಿಯರಿಟಿ ಕೊಡ್ತಾ ಇದೀವಿ ಅಷ್ಟೇ.
ಅಲ್ವಾ ಸರ್? ಹಾ, ಅಣ್ಣಪ್ಪ ಇದ್ದಾನೆ, ಧರ್ಮಸ್ಥಳ ಇದೆ, ನೋಡುತ್ತೆ, ಮಂಜುನಾಥ ನೋಡ್ತಾನೆ, ಏನಕ್ಕೆ ಸರ್ ಬಿಡ್ಬೇಕು?
ಇವಾಗ ನೋಡಿ, ಅಣ್ಣಪ್ಪ ಅಣ್ಣ ಅಣ್ಣಪ್ಪ ನೋಡ್ದಲ್ಲ, ಯಾರಿಗೆ ನೋವಾಗ್ತಿದೆ, ಯಾರಿಗೆ ತೊಂದರೆ ಆಗ್ತಿದೆ, ನಮ್ಗ ನಿಮ್ಗ?
ತುಂಬಾ ನೋಡಿರೋದಕ್ಕೆ ಇವತ್ತು ಚೆನ್ನಾಗಿ ನೋಡಿ ಸರ್, ನಾನು ಚೆನ್ನಾಗೇ ಇದ್ದೀನಿ.
ಅಲ್ಲ ಕೃಷ್ಣಣ್ಣ,
ಆಮ ಚೆನ್ನಾಗಿದ್ರೆ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ, ಆರಾಮಾಗಿರಿ.
ಹ್ಮ್ ತುಂಬಾ ಚೆನ್ನಾಗೇ ಇದ್ದೀವಿ ಸರ್. ನಾವೇನ್ಕೂ ತಲೆ ನೋಡಿ ಸರ್, ತಲೆಯನ್ನೇ ಕೆಡಿಸ್ಕೋತಿಲ್ಲ, ನಾವು ತುಂಬಾ ಆರಾಮಾಗಿದ್ದೀವಿ. ಬೆಳಗ್ಗೆನೂ ಎದ್ದಿದ್ದೀವಿ, ತಿಂಡಿ ತಿಂದಿದ್ದೀವಿ, ನೀಟಾಗಿದ್ದೀವಿ.
ಹ ಹ ಆಮ
ನಮ್ ರೈತರು ಕೆಲಸ ಏನ್ ಮಾಡ್ಬೇಕು ಎಲ್ಲ ಮಾಡ್ತಾ ಇದೀವಿ.
ಮಾಡಿ, ಆರಾಮ್ ನಿಮ್ಮ ಆರಾಮ್ ಕೆಲಸವನ್ನ ಮಾಡಿ, ಟೆನ್ಷನ್ ತಗೋಬೇಡಿ. ಮಾತಾಡೋರು ಮಾತಾಡ್ತಾರೆ, ತಲೆ ಯಾಕೆ ಕೆಡಿಸ್ಕೋತೀರಾ ಅಲ್ವಾ?
ನಾವ್ ಟೆನ್ಷನ್ ನಾವ್ಯಾಕ್ ಸರ್ ತಗೋತಾ ಇರೋದು? ನಾನೇ ನಿಮಗೆ ಫೋನ್ ಮಾಡ್ಬಿಟ್ಟು ನಮ್ಗೆ ಹಂಗಾಗಿದೆ ಹಿಂಗಾಗಿದೆ ಅಂತ ನಾ ಕೇಳ್ತಾ ಇಲ್ವಲ್ಲ ಸರ್ ನಾನು. ಅದನ್ನ ಅರ್ಥ ಮಾಡ್ಕೊಳ್ಳಿ ಸರ್.
ಅದೇ ಅಮ್ಮ ನಾನು ಹೇಳ್ತಾ ಇರೋದೇನ್ ಗೊತ್ತಾ, ಜನರಿಗೆ ನಾವು ಸತ್ಯ ತಿಳಿಸ್ಬೇಕು.
ಸರ್, ನಾವು ಜನರಿಗೆ ಸತ್ಯನ ತುಂಬಾ ತಿಳಿಸ್ತಾನೆ ಇದೀವಲ್ಲ ಸರ್, ನಾವು ಸುಳ್ಳು ತಿಳಿಸ್ತಾ ಇಲ್ವಲ್ಲ, ನಾವು ಸತ್ಯ ತಿಳಿಸ್ತಾ ಇದೀವಲ್ಲ.
ಸತ್ಯ ತಿಳಿಸಿದೀವಿ, ಜನ ಸತ್ಯ ತಿಳ್ಕೊಂಡಿದ್ದೀರ. ತೋರಿಸಿ, ನಿಮ್ ಸತ್ಯನ ಜನ ನಂಬ್ತಾರೋ ಅಥವಾ ನಮ್ಮ ಸತ್ಯನ ನಂಬ್ತಾರೋ? ನಿಜವಾದ ಸತ್ಯ ನಂಬ್ತಾರೆ.
ನನ್ನ ಸತ್ಯನ ಸರ್ ನಂಬೋದು, ನಿನ್ನ ಸತ್ಯ ನಂಬಲ್ಲ, ನಮ್ಮ ಸತ್ಯನೇ ನಂಬೋದು.
ನಿಮ್ದು ನಂಬಲ್ಲ, ನಮ್ದು ನಂಬಲ್ಲ.
ಯಾಕೆ ನಂಬ್ತಾರೆ ಗೊತ್ತಾ? ನಾವು ಅಷ್ಟೇ ಆಗಿರ್ಲಿ, ನಮ್ಮ ವೀರೇಂದ್ರ ಸ್ವಾಮಿ ಹೆಗ್ಡೆ ಅವ್ರನ್ನ ಫೋಟೋ ಇಟ್ಟು ಪೂಜೆ ಮಾಡೋರು ನಾವು, ನಮ್ಮ ಸತ್ಯ ನಂಬೇ ನಂಬ್ತಾರೆ
ಹ ಮತ್ತ ಹಂಗಂದ್ರೆ ಧರ್ಮಸ್ಥಳದಲ್ಲಿ ಕಾಮುಕರು ಯಾರು? ನೀವು ತೋರ್ಸಂಗೆ ಹೇಳ್ದಂಗೆ ಅಲ್ಲೆಲ್ಲ.
ಸರ್. ನಾವು ನಾವ್ ಹೇಳಕ್ ಕೇಳಿ ನೀವಿರ್ಬೋದು, ಇತರರು ಇರ್ಬೋದು ಹೊರ್ತು ನಮ್ಮ ವೀರೇಂದ್ರ ಹೆಗ್ಡೆ ಅವ್ರು ಇರ್ಬೋದು, ನಮ್ಮ ಮಂಜುನಾಥ ಇರ್ಬೋದು, ನಮ್ಮ ಅಣ್ಣಪ್ಪ ಇರ್ಬೋದು, ಧರ್ಮಸ್ಥಳದ ಜನತೆ ಇರ್ಬೋದು, ತುಂಬಾ ಒಳ್ಳೆ ಜನ. ಈಗ ನಿಮ್ಮಂತ ವಿಡಿಯೋದವರು ಮೀಡಿಯಾದವರು ಮಾಡ್ತಾ ಇದ್ದೀರಲ್ಲ, ನೀವುಗಳೇ ಆಗಿರ್ಬೋದು.
ಹ್ಮ್ ನಾವುಗಳೇ ಕೆಟ್ಟವ್ರಾ?
ನಮ್ಮ ಮಂಜುನಾಥ ಇದಾನಲ್ಲ, ನಮ್ಮ ಮಂಜುನಾಥ, ನಮ್ಮ ಅಣ್ಣಪ್ಪ ಸ್ವಾಮಿ, ನಮ್ಮ ಹೆಗ್ಡೆ ಅವರು, ಧರ್ಮಸ್ಥಳ ಜನತೆ ತುಂಬಾ ಒಳ್ಳೆ ಜನ.
ಸರಿ ಅಮ್ಮ, ನಮ್ಗೆ ನಮ್ಮಂತವ್ರಿಗೆ ನಮ್ಮಂತವ್ರಿಗೆ ಅಣ್ಣಪ್ಪ ನೋಡ್ಲಿ, ಅಲ್ಲಲ್ಲ, ನಮ್ಮಂತವ್ರಿಗೆ ಅಣ್ಣಪ್ಪ ನೋಡ್ಲಿ, ಅಣ್ಣಪ್ಪ ಹೊಡಿಲಿ, ಬೈಲಿ, ಅವ್ನ್ ಶಿಕ್ಷೆ ಕೊಡ್ಲಿ, ಆಯ್ತಾ?
ಸೋಷಿಯಲ್ ಮೀಡಿಯಾದವರು ಅಣ್ಣಪ್ಪ ನೋಡ್ತಾ ಇದ್ದಾನೆ ಸರ್. ನೋಡಿ, ಅಣ್ಣಪ್ಪ ನೋಡಕ್ಕೆ ನಮ್ಮ ಆರೋಗ್ಯವಾಗಿದ್ದೀನಿ, ಆರೋಗ್ಯಯುತವಾಗಿದ್ದೀನಿ. ಅಣ್ಣಪ್ಪನ ದಯೆಯಿಂದ ನನ್ನ ಮನೆಯಲ್ಲಿ ಆ ಹಸುಗಳು ಇನ್ನು ಹೆಚ್ಚಾಯ್ತಾವೆ ಹೊರತು ಕಮ್ಮಿ ಆಯ್ತಾ ಇಲ್ಲ. ನಾನು ಇನ್ನು ಡೈರಿ ಚೆನ್ನಾಗಿ ನಡೀತಾ ಇದೆ, ನನ್ನ ಮಕ್ಳು ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ, ನನ್ನ ಮಕ್ಳು ಎಜುಕೇಶನ್ ಚೆನ್ನಾಗಿ ನಡೀತಾ ಇದೆ.
ನಡ್ಸಿ ಅಮ್ಮ, ಇನ್ನೂ ಚೆನ್ನಾಗಿ ಬೆಳೀರಿ, ಇನ್ನೂ ಚೆನ್ನಾಗಿ ದುಡ್ಡು ಮಾಡಿ, ಇನ್ನೊಂದ್ ಸ್ವಲ್ಪ ಪೇಮೆಂಟ್ ಹಾಕ್ಸ್ಕೊಳ್ಳಿ, ಆರಾಮಾಗಿರಿ.
ಪ್ರತಿ ಒಬ್ಬ ಅಣ್ಣಪ್ಪ ಸ್ವಾಮಿ ಭಕ್ತಾದಿಗಳು, ಮಂಜುನಾಥನ ಭಕ್ತಾದಿಗಳು ತುಂಬಾ ಚೆನ್ನಾಗಿ ನಾನು ಭಕ್ತ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ನನ್ನ ಮಕ್ಳು ಎಜುಕೇಶನ್ ಚೆನ್ನಾಗಿ ನಡೀತಾ ಇದೆ, ನನ್ನ ಮಕ್ಳು ವಿದ್ಯಾಭ್ಯಾಸ ಮಾಡ್ತಾವ್ರೆ.
ನೋಡಿದೀನಮ್ಮ, ತುಂಬಾ ಒಳ್ಳೆ ಎಜುಕೇಶನ್ ಕೊಟ್ಟಿದ್ದೀರಾ ನಿಮ್ಮ ಮಗಳಿಗೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಆ ನನ್ನ ಮಕ್ಳು ನೋಡಿ ಸರ್, ಇವತ್ತು ಗಂಡು ಬೆಳೆಸ್ತಾ ಬೆಳೆಸಿರೋದಕ್ಕೆ ಗಂಡು ಧರ್ಮಸ್ಥಳ ಬಿಟ್ಟು ನೀನ್ ಆಚೆಗೆ ಹೋಯ್ತೀಯ ಅಂದಾಗ ಗಂಡು ಬೆಳೆಸ್ದಂಗ್ ಬೆಳೆಸಿರೋದಕ್ಕೆ ನನ್ನ ಮಕ್ಳು ಗಂಡು ಬೆಳೆಸಿರೋದಕ್ಕೆ ಕರ್ಕೊಂಡು ಬಂದಿದ್ದಾರೆ.
ಹೌದಮ್ಮ, ಹೌದಮ್ಮ, ನಾನು ಅದೇ ನೋಡಿದೆ, ಏನ್ ಚೆನ್ನಾಗಿ ಮಾತಾಡ್ತಾಳೆ ನಿಮ್ಮ ಮಗಳು.
ಕೇಳ್ಕೊಳ್ಳಿ ಸರ್. ನೋಡಿ ಸರ್, ಯಾವ್ದೋ ಒಂದು ನೋಡಿ ಸರ್, ಯಾವ್ದೋ ಚಾನಲ್ ಅಲ್ಲಿ ಯಾವ್ದೋ ನಾಯಿ ಬೊಗಳಿದ್ರೆ ದೇವ್ಲ ಸರಳಾಗಲ್ಲ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಒಂದೊಂದು ಮಾತು ಸೂಳೆ ಮಕ್ಕಳು, ಆ ನನ್ನ ಮಕ್ಕಳು, ಈ ನನ್ನ ಮಕ್ಕಳು, ತುಂಬಾ ಚೆನ್ನಾಗಿ ಎಜುಕೇಶನ್ ಮಾಡಿದ್ರಿ. ಯಾವ ಕಾಲೇಜಮ್ಮ? ಯಾವ ಕಾಲೇಜು?
ನಾನ್ ನನ್ನ ಮಗಳು ಹುಡುಕಿ ಸರ್, I D card ಕೊಟ್ಟಿದ್ದಾನಲ್ಲ ನಿಮ್ಗೆ, ಸಿ ಸಿ ಕ್ಯಾಮ್ರಾ ಹಾಕೊಂಡು ಹುಡುಕಿ, ಯಾವ ಕಾಲೇಜ್ ಅಂತ ಹುಡುಕಿ, ಯಾವ ಯೂನಿವರ್ಸಿಟಿ ಅಂತ ಹುಡುಕೊಳ್ಳಿ.
ಹೌದಾ ಮೇಡಮ್? ವಾ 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 ವಾ.
ನೋಡಿ ಸರ್, ಎಂಟೈರ್ ಫ್ಯಾಮಿಲಿ ಮಂಡ್ಯದೊಳಗೆ ನಾಗಮಂಗಲ ತಾಲೂಕೊಳಗಿದ್ದೀನಿ.
ಹ್ಮ್
ಬಂದ್ ಅದ್ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಸರ್. ಯಾಕೆಂದ್ರೆ
ಅಯ್ಯೋ
ಅಮ್ಮ, ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ.
ಸತ್ಯ ನಮ್ದು, ಸತ್ಯ
ಅಮ್ಮ,
ಆ
ನಮ್ದು,
ಅಲ್ಲಲ್ಲ.
ಧರ್ಮಸ್ಥಳ ದೇವಸ್ಥಾನ ನೋಡಿ ನಮ್ಮ ಮೇಡಮ್, ಒಂದ್ ಮಾತು ಹೇಳ್ತೀನಿ ನೋಡಿ, ಧರ್ಮಸ್ಥಳ ದೇವಸ್ಥಾನ ಇದೆಯಲ್ಲ,
ಸತ್ಯ ನಾನು ಸತ್ಯವಂತೆಯಾಗಿ ನಡ್ಕೋತಾ ಇದ್ದೀನಿ. ಹೋಗಿ ಸರ್ ಕೇಳಿ, ನಾವ್ ಯಾರ ಮಾತು ಕೇಳೋ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಲೈವಿಗಾರ ಬಿಟ್ಕೊಳ್ಳಿ, ಸತ್ಯವಾಗಿ ನಡೀತೀನಿ, ಸತ್ಯವಾಗಿ ಬದುಕ್ತೀನಿ ಹೊರ್ತು ಆ ಮಂಜುನಾಥ ನಮ್ಮ ಅಣ್ಣಪ್ಪ, ನಮ್ಮ ದೇವತಾ ಮನುಷ್ಯ ಹೆಗ್ಡೆವ್ರು ಇದಾರಲ್ಲ, ಹೆಗ್ಡೆವ್ರು ಇರೋ ಗಂಟ ನಾನ್ ಧೈರ್ಯವಾಗಿ ಹೇಳ್ತೀನಿ
ಹಾಮ್ಮ, ಒಳ್ಳೇದಾಗ್ಲಿ ಅಮ್ಮ, ಒಳ್ಳೆ ದೇವ್ರು ಒಳ್ಳೇದ್ ಮಾಡ್ಲಿ. ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿಮ್ಮ. ನೀವು ನಿಮ್ಗೆ ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸ್ಲಿ, ನೀವೇ ಬೇಕು ಅಂತ ಮಾಡಿದ್ರೆ ನಿಮ್ಗೆ ದೇವ್ರ ಶಿಕ್ಷೆ ಕೊಡ್ಲಿ.
ರೀ. ನಂಗೆ ಅನ್ಯಾಯ ಆದ್ರೆ ನ್ಯಾಯ ತಗೊಳಕ್ಕೆ ನನ್ ಮನೇಲಿ ಫ್ಯಾಮಿಲಿ ಇದೆ, ನನ್ ಮನೇಲಿ ಜನತೆ ಇದೆ, ನನ್ ಮನೇಲಿ ಬಂಧು ಬಳಗ ಇದೆ, ಅಣ್ಣ ತಮ್ಮದಿರವ್ರೆ. ನನ್ನ ನ್ಯಾಯನ ನಾನ್ ತಗೋತೀನಿ.
ಒಳ್ಳೇದ್ ಮಾಡ್ಲಮ್ಮ, ನಿಮ್ ಫ್ಯಾಮಿಲಿ ಒಳ್ಳೇದಾಗ್ಲಿ.
ನಾನ್ ಇನ್ನೊಬ್ಬನ ಹತ್ರ ಹೇಳಿ ನ್ಯಾಯ ತಗೊಳ್ಳೋ ಅವಶ್ಯಕತೆ ಇಲ್ಲ. ಹೆಗ್ಡೆವ್ರ ಹತ್ರ ಕೂತ್ಕೋತೀನಿ, ನಾನ್ ನ್ಯಾಯ ತಗೋತೀನಿ ಅಂತ ದೇವತಾ ಮನುಷ್ಯನ ಹತ್ರಕ್ಕೆ ಹೋಗ್ತೀನಿ, ನಾನ್ ನ್ಯಾಯ ಕೇಳ್ಕೊತೀನಿ ಹೊರ್ತು ಯಾವನ್ನೋ ಪೊಲೀಸ್ ಪಕಡಗಳು ಹೇಳ್ದು ಅಂತ ನ್ಯಾಯಕ್ಕೆ ಹೋಗಲ್ಲ.
ನಮ್ ನಮ್ಗೆ ಕೆಟ್ಟದಾಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ.
ದೇವತಾ ಮನುಷ್ಯನ ಹತ್ರಕ್ಕೆ ಹೋಗ್ತೀವಿ, ನಾವು ಕೂತ್ಕೋತೀವಿ
ಇಲ್ಲಮ್ಮ, ನೀವ್ ಹೇಳ್ದಲ್ಲ, ಇವಾಗ ನಿಮ್ ಮಗಳು ಹೇಳ್ದಲ್ಲ ಅಂತ ಕೆಟ್ಟ ಸ್ಥಳಕ್ಕೆ ಅಂತ ಹಂಗಿದೆ ಹಿಂಗಿದೆ ಅಂತ ಹೇಳಿದ್ಲಲ್ಲ, ಆ ಸ್ಥಳಕ್ಕೆ ಒಂದಾದ್ರೂ ಕ್ಲಿಯರಿಟಿ ಕೊಟ್ಲ ನಿನ್ ಮಗಳು?
ರೀ. ನಮ್ಮ ಹೆಗ್ಡೆವ್ರು ಹೇಳ್ರಿ ರೀ, ನಮ್ ದೇವತಾ ಮನುಷ್ಯ ಏನ್ ಕೇ ನಮ್ ದೇವತಾ ಮನುಷ್ಯನ ಹತ್ರ ನಾವು ಹೋದಾಗ ನಮ್ ದೇವತಾ ಮನುಷ್ಯ ನಮಗೆ ನ್ಯಾಯ ಕೊಡ್ತಾರೆ.
ಇಲ್ಲ.
ನಾವ್ ದೇವತಾ ಮನುಷ್ಯನ ಹತ್ರಕ್ಕೆ ಹೋಗ್ತೀವಿ, ನಾವ್ ದೇವತಾ ಮನುಷ್ಯನ ನ್ಯಾಯ ಕೇಳ್ಕೊತೀವಿ.
ಅವ್ರ ಹತ್ರ ಹೋದ್ರೆ ನಿಮ್ಗೆ ನ್ಯಾಯ ಸಿಗುತ್ತೆ, ಅವ್ರ ಹತ್ರ ಹೋದ್ರೆ ನಿಮ್ಗೆ ನ್ಯಾಯ ಸಿಗುತ್ತೆ.
ನಮ್ ದೇವತಾ ಮನುಷ್ಯ ನ್ಯಾಯ ಕೊಡಿಸ್ತಾನೆ ಹೊರ್ತು ನೀನೇನ್ ನಮ್ಗೆ ನ್ಯಾಯ ಕೊಡಿಸ್ಬೇಕು?
ಆದ್ರೆ ಧರ್ಮಸ್ಥಳದ ಹೆಸರು ಹೇಳಿದ್ರಲ್ಲ, ಅದಕ್ಕೆ ನ್ಯಾಯ ನೀವು ಮಾತಾಡಿದ ತಪ್ಪಕ್ಕೆ ನಾವು ಒಪ್ಕೊಳ್ಳಲ್ಲ ಅದನ್ನ.
ನೀನ್ ಏನ್ ಕೊಡಿಸ್ಬೇಕು? ನಿನ್ ನ್ಯಾಯನ ನೀನ್ ತಗೋ. ನೋಡಪ್ಪ, ನಮ್ಮ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಮ್ಮ ದೇವತಾ ಮನುಷ್ಯ ಹೆಗ್ಡೆ ಅವ್ರನ್ನ ನಾವು ಹತ್ರ ಹೋಗಿ ನಮ್ಮ ಪೂಜ್ಯ ಗುರುಗಳ ಹತ್ರ ನಾವು ಮಾತಾಡ್ಕೋತೀವಿ ಹೊರ್ತು ನಮ್ ಪೂಜ್ಯ ಗುರುಗಳು ನಮ್ಗೆ ಏನ್ ಹೇಳ್ಬೇಕು ಅದನ್ನ ನಮ್ಗೆ ಹೇಳ್ತಾರೆ ಹೊರ್ತು ನಮ್ಗೆ ಅವಶ್ಯಕತೆ ನೆಸೆಸಿಟಿ ಮಾತುಗಳು ಬೇಡ.
ಹ್ಮ್ ಹ್ಮ್
ಟಿವಿಲ್ ಹಾಕೊಂಡಲ್ಲ, ಚಾನಲ್ ಅಲ್ಲಿ ಹಾಕೊಂಡಲ್ಲ, ಸೂಟ್ ಕೇಸ್ ಈಸ್ಕೊಂಡೆ ನನ್ ವಿಡಿಯೋ ಬಿಟ್ರು ನಾನ್ ಚಿಂತೆ ಮಾಡಲ್ಲ. ಯಾಕೆ ಅಂದ್ರೆ ನನ್ ಪರವಾಗಿ ಹೆಗ್ಡೆವ್ರು ಇದಾರೆ, ಹೆಗ್ಡೆವ್ರ ಹತ್ರ ಮಾತಾಡ್ತೀನಿ, ಹೆಗ್ಡೆವ್ರ ಹತ್ರ ನಾನ್ ನ್ಯಾಯ ಕೇಳ್ತೀನಿ.
ಎಷ್ಟು ಎಷ್ಟು ಬಂತಮ್ಮ ನಿಮ್ ಸೂಟ್ ಕೇಸಲ್ಲಿ?
ಇಡು ಫೋನ್ ನಾನು.
ಎಷ್ಟು ಅಮ್ಮ?